Akashvani Mangalore. ಕೀರ್ತನ ವ್ಯಾಖ್ಯಾನ. ಕನಕದಾಸರ ರಾಮಧಾನ್ಯ ಚರಿತ್ರೆಯ ಗಾಯನ ಅರ್ಥಾನುಸಂಧಾನ. ಮಂಗಳೂರು ವಿಶ್ವವಿದ್ಯಾನಿಲಯದ ಕನಕದಾಸ ಸಂಶೋಧನಾ ಕೇಂದ್ರದ ವತಿಯಿಂದ ಸರಣಿ ಕಾರ್ಯಕ್ರಮ. ಮೂರನೆಯ ಕಂತಿನ ವಾಚನ ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನ ರಾಧಾಕೃಷ್ಣ ಕಲ್ಚಾರು.
ಅಲ್ಲಿ ನೆರೆದ ಮಹಾಮುನೀಶ್ವರರೆಲ್ಲರನೂ ಸತ್ಕರಿಸಿ ಜಾನಕಿ ವಲ್ಲಭನು ನಡೆತಂದನ ಮುಚುಕುಂದನಾಶ್ರಮಕ್ಕೆ. ಸಡಿಲದುನ್ನತ ಬಲ ಸಮೇತದಿ ಕಡಲ ಕಂಡನು ಪಂಚನದಿಯೊಳ್ ಬಿಡದೆ ಪಲ್ಲೈಸಿರುವ ಫಲವಸ್ತುಗಳ ಸಂಭ್ರಮದಿ ಕಂಡನು.
ವಾಲ್ಮೀಕಿಯ ಆಶ್ರಮಕ್ಕೆ ರಾಮಾದಿಗಳು ಬಂದಾಗ ಅಲ್ಲಿಗೆ ಇನ್ನನೇಕ ಋಷಿಗಳು ಕೂಡ ಬಂದು ರಾಮದರ್ಶನವನ್ನು ಮಾಡ್ತಾರೆ. ಇಲ್ಲಿರುವ ಸ್ವಾರಸ್ಯವೊಂದನ್ನು ನಾವು ಗಮನಿಸಬೇಕು. ರಾಮ ಬಂದದ್ದು ವಾಲ್ಮೀಕಿ ಆಶ್ರಮಕ್ಕೆ. ಈ ವಾಲ್ಮೀಕಿ ಯಾರು? ಬಹಳ ಹಿಂದೆ ತಮಸಾ ನದಿ ತೀರದಲ್ಲಿ ಆಶ್ರಮ ಕಟ್ಟಿಕೊಂಡು ತಪಸ್ಸು ಮಾಡ್ತಾ ಇದ್ದ ವಾಲ್ಮೀಕಿ ಒಂದು ಸಲ ನಾರದರು ಬಂದಾಗ ಅವರನ್ನು ಪ್ರಶ್ನೆ ಮಾಡ್ತಾನೆ, ಸ್ವಾಮಿ, ಲೋಕದಲ್ಲಿ ಅತ್ಯಂತ ಯೋಗ್ಯತಾವಂತನಾದ ಪುರುಷ ಯಾರು? ಬಹಳ ಪ್ರಸಿದ್ಧವಾದ ಮಾತದು, ಕೋನ್ವಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಷ್ಟವೀರ್ಯವಾನ್ ಇತ್ಯಾದಿ ಇತ್ಯಾದಿ. ನಾರದರು ಅದಕ್ಕೆ ಪ್ರತಿಯಾಗಿ ಶ್ರೀರಾಮನ ಕಥೆಯನ್ನು ಬೀಜರೂಪವಾಗಿ ಹೇಳುತ್ತಾರೆ. ಈ ಬೀಜರೂಪದಲ್ಲಿ ನಾರದರು ಹೇಳಿದ ರಾಮನ ಕಥನವನ್ನು ವಾಲ್ಮೀಕಿ ಕಾವ್ಯವಾಗಿ ವಿಸ್ತರಿಸ್ತಾನೆ. ಅದಕ್ಕೆ ಹಿನ್ನೆಲೆಯಾಗಿ ಒದಗಿದ್ದು ಕೂಡ ಕ್ರೌಂಚವಧೆಯ ಒಂದು ಪ್ರಕರಣ. ಅಲ್ಲಿ ಬಂದ ಶೋಕ ಶ್ಲೋಕರೂಪವನ್ನು ತಾಳಿ ರಾಮಾಯಣಕ್ಕೆ ನಾಂದಿಯಾಯಿತು. ಹೀಗೆ ರಾಮಾಯಣವನ್ನು ಬರೆದ ಕವಿ, ಅರ್ಥಾತ್ ರಾಮ ಸೀತೆಯರೆಂಬ ನಾಯಕ ನಾಯಕಿಯರನ್ನು ತನ್ನ ಕಾವ್ಯದಲ್ಲಿ ರೂಪಿಸಿದ ಕವಿ ಈಗ ಪ್ರಕಟವಾಗಿ ರಾಮನ ದರ್ಶನವನ್ನೇ ಮಾಡ್ತಾ ಇದ್ದಾನೆ. ಕೃತಿಕಾರನೊಬ್ಬ ತನ್ನ ಕೃತಿಯಲ್ಲಿ ಮೈದಳೆದ ಪಾತ್ರವನ್ನು ಸಂಧಿಸಿದ ಹಾಗೆ ಇಲ್ಲಿ ಈ ಸ್ವಾರಸ್ಯವನ್ನು ನಾವು ಗುರುತಿಸಬೇಕು. ಹೀಗೆ ಬಂದು ಸೇರಿದಂತಹ ಮುನಿಗಳನ್ನೆಲ್ಲರನ್ನೂ ಸತ್ಕರಿಸಿ ಅವರನ್ನು ಮಾತಾಡಿಸಿ ವಾಲ್ಮೀಕಿ ಆಶ್ರಮವನ್ನು ಬಿಟ್ಟು ರಾಮ ಮುಂದುವರಿತಾನೆ. ಇವರು ಮುಂದುವರಿಯುತ್ತಾ ಮುಂದುವರಿಯುತ್ತಾ ಉತ್ತರ ದಿಕ್ಕಿಗೆ ಸಾಗ್ತಾ ಇದ್ದಾರೆ. ಅಲ್ಲಿ ಮುಚುಕುಂದ ಎಂಬ ಮಹರ್ಷಿ ಆಶ್ರಮವನ್ನು ಸೇರ್ತಾರೆ. ಇಲ್ಲಿ ಪಂಚನದಿ ಎಂಬ ಪ್ರದೇಶದಲ್ಲಿ ಬೆಳೆದ ಅನೇಕ ಫಲವಸ್ತುಗಳನ್ನು ನೋಡ್ತಾ ನೋಡ್ತಾ ರಾಮಾದಿಗಳು ಮುಂದುವರಿದರು ಅಂತ ಕವಿ ಹೇಳ್ತಾನೆ. ಪಂಚನದಿ ಪ್ರದೇಶ ಅನ್ನೋದು ಬಹುಶಃ ಈಗ ನಾವು ಪಂಜಾಬ್ ಅನ್ನುವ ಪ್ರದೇಶವನ್ನು ಸೂಚಿಸ್ತಾ ಇದ್ದಾನೆ ಅಂತ ಕಾಣ್ತದೆ. ಹೀಗೆ ಅನೇಕ ದೃಶ್ಯಗಳನ್ನು ನೋಡ್ತಾ, ಫಲವಸ್ತುಗಳನ್ನು, ಮರಗಿಡಗಳನ್ನೆಲ್ಲ ಕಾಣ್ತಾ ಮುಂದುವರಿದು ಬಂದು ಮುಚುಕುಂದನ ಆಶ್ರಮದಲ್ಲಿ ತಾವು ಬಿಡಾರವನ್ನು ಹೂಡ್ತಾರೆ. ಅಲ್ಲಿಗೆ ಕೌಶಿಕ, ಜಮದಗ್ನಿ, ಜಹ್ನು, ಪರಾಶರ, ಜಾಬಾಲಿ, ಭೃಗು, ದುರ್ವಾಸ, ಗೌತಮ ಮೊದಲಾದ ಅನೇಕ ಮಹರ್ಷಿಗಳು ರಾಮನನ್ನು ಕಾಣುವುದಕ್ಕಾಗಿ ಬಂದು ತಮಗೆ ನಮಸ್ಕರಿಸಿದ ರಾಮನನ್ನು ಹರಸ್ತಾರೆ. ಹೀಗೆ ಹರಸುವಲ್ಲಿ ಒಂದು ಹಿನ್ನೆಲೆಯನ್ನು ಈ ಋಷಿಗಳು ರಾಮನ ಸಮ್ಮುಖದಲ್ಲಿ ಆಡ್ತಾರೆ. ಅದು ರಾಮನನ್ನು ಕೊಂಡಾಡುವ ಸ್ವರೂಪದಲ್ಲಿ.
ರಾಮ ದಶರಥ ತನಯ ರಘುಕುಲ ಸೋಮ ಸನೃತ ಸನಾಮನು ಆಹವ ಭೀಮ ಸುಜನ ಪ್ರೇಮ ಜಗದಭಿರಾಮ ನಿಸ್ಸೀಮ ತಾಮರಸದಳನಯನ ದೇವ ಪ್ರೇಮ ಸುರಕುಲ ಮೌಳಿ ವಂದಿತ ಪ್ರೇಮದಿಂದಲಿ ಪಾಲಿಸು ಎಂದು ತಲವರು ಪೊಗಳಿದರು.
ರಾಮನ ವ್ಯಕ್ತಿತ್ವವನ್ನು ಮೆಚ್ಚಿ ಕೊಂಡಾಡ್ತಾ ಋಷಿಗಳು ಅವನ ವಿಶೇಷತೆಯನ್ನೆಲ್ಲ ವರ್ಣಿಸ್ತಾರೆ. ಅವನ ತಂದೆಯ ಹೆಸರು, ಅವನ ಕುಲ, ಅವನು ಮಾಡಿದ ಸಾಧನೆಗಳು ಇತ್ಯಾದಿ ಇತ್ಯಾದಿ. ಅದರ ಜತೆಯಲ್ಲಿ ಅವನ ಗುಣವಿಶೇಷಣಗಳಲ್ಲಿ ಒಂದೆರಡು ಮೂರನ್ನು ಗುರುತಿಸುವ ಹಾಗೆ ಆಡ್ತಾರೆ. ಆಹವ ಭೀಮ ಸುಜನ ಪ್ರೇಮ ಜಗದಭಿರಾಮ ನಿಸ್ಸೀಮ. ಆಹವ ಭೀಮ ಅಂತಂದರೆ ಯುದ್ಧದಲ್ಲಿ ಈಶ್ವರನಂತೆ, ಲಯಕರ್ತನಾದ ಪರಮೇಶ್ವರನಂತೆ ಸಮರ್ಥನಾದವ ಎಂಬುದು ಒಂದು. ಸುಜನ ಪ್ರೇಮ, ಜಗತ್ತಿನಲ್ಲಿ ಯಾರು ಸಜ್ಜನರಿದ್ದಾರೋ ಸಾತ್ವಿಕರಿದ್ದಾರೋ ಅವರನ್ನೆಲ್ಲ ಪ್ರೀತಿಸುವವ ಮತ್ತು ಅವರಿಂದ ಪ್ರೀತಿಸಲ್ಪಡುವವನೂ ಹೌದು. ಜಗದಭಿರಾಮ, ಅಭಿರಾಮ ಅಂತಂದರೆ ಸುಂದರ ಅಂತ ಅರ್ಥ. ಜಗತ್ತಿನಲ್ಲಿ ಅತ್ಯಂತ ಸುಂದರನಾದವನು ನೀನು. ಅಂದರೆ ಯುದ್ಧ ಪರಾಕ್ರಮ, ಸುಜನ ಪ್ರೇಮ, ಸೌಂದರ್ಯ ಇದೆಲ್ಲವೂ ಮೇಳೈಸಿದ ವ್ಯಕ್ತಿತ್ವ ರಾಮನದು. ಇಲ್ಲಿ ಗಮನಿಸಬೇಕಾದ್ದು, ಈ ರಾಮನನ್ನು ಯಾರು ಅವರು ದೇವರು ಅಂತ ಗುರುತಿಸಿ ಆಡ್ತಾ ಇರುವುದಲ್ಲ. ನೀನು ಅತ್ಯಂತ ಶ್ರೇಷ್ಠವಾದ ಸೂರ್ಯವಂಶದಲ್ಲಿ ಹುಟ್ಟಿದವನು ಮನುಷ್ಯ ಎಂಬ ಅರ್ಥದಿಂದಲೇ ಅವರು ಪರಿಭಾವಿಸಿ ಆಡ್ತಾರೆ. ಅದಕ್ಕೊಂದು ಹಿನ್ನೆಲೆಯೂ ಇದೆ. ಯಾಕಂದರೆ ರಾಮ ಪೂರ್ಣಾರ್ಥದಿಂದ ಮನುಷ್ಯನಾಗಿ ಗುರುತಿಸಲ್ಪಡದೇ ಇದ್ದರೆ ರಾವಣನನ್ನು ಕೊಲ್ಲುವುದಕ್ಕಾಗುವುದಿಲ್ಲ. ರಾವಣನಿಗೆ ಬ್ರಹ್ಮದೇವನ ವರ ಇದೆ, ಮನುಷ್ಯರ ವಿನ ಬೇರೆ ಯಾರಿಂದಲೂ ಮರಣ ಇಲ್ಲ ಅಂತ. ಹೀಗಾಗಿ ರಾವಣನನ್ನು ಕೊಲ್ಲಬೇಕಾದರೆ ಪೂರ್ಣ ಸ್ವರೂಪದ ಮನುಷ್ಯನೇ ಆಗಿ ರಾಮ ಕಾಣಿಸಿಕೊಳ್ಳಬೇಕು. ರಾವಣನಿಂದ ಬಾಧಿತರಾದ ದೇವತೆಗಳು, ಋಷಿಗಳೆಲ್ಲ ಅವನನ್ನು ಸಂಹರಿಸಿ ರಾಮನನ್ನು ಕೊಂಡಾಡುವಾಗ ಅವನ ಯೋಗ್ಯತೆಯನ್ನು ಈ ನೆಲೆಯಿಂದಲೇ ಆಡಬೇಕಾದ ಅನಿವಾರ್ಯತೆ ಇದೆ. ಇದನ್ನು ಕವಿಯು ಗುರುತಿಸಿ ತೋರಿಸ್ತಾ ಇದ್ದಾನೆ. ಹೀಗೆ ನಮಗೆಲ್ಲ ಅತ್ಯಂತ ಸಂತೋಷವನ್ನು ಕೊಟ್ಟವನು ನೀನು, ನಮ್ಮ ಸಂಕಷ್ಟವನ್ನು ಪರಿಹರಿಸಿದವನು ನೀನು ಅಂತ ಋಷಿಗಳು ಕೊಂಡಾಡ್ತಾರೆ. ರಾಮ ಸಹಜವಾಗಿ ಒಂದು ಸಂಕೋಚವನ್ನು ಅನುಭವಿಸ್ತಾನೆ. ನೀವೆಲ್ಲ ಹೀಗೆ ಕೊಂಡಾಡುವಂತಹ ಉಪಚಾರದ ಮಾತನಾಡುವ ಅಗತ್ಯವೇ ಇಲ್ಲ. ನಿಮ್ಮಂಥವರ ಕರುಣೆ, ನಿಮ್ಮಂಥವರ ಆಶೀರ್ವಾದವೇ ನಮ್ಮನ್ನು ಸದಾಕಾಲ ಪೊರೆಯುತ್ತದೆ. ನಿಮ್ಮ ದರ್ಶನ ಭಾಗ್ಯ ನಮಗೆ ಒದಗಿ ಬಂತಲ್ಲ, ಎಲ್ಲರೂ ಕುಳಿತುಕೊಳ್ಳಿ ಅಂತ ಅವರನ್ನು ಉಪಚರಿಸಿ ಸತ್ಕರಿಸ್ತಾನೆ. ಇಲ್ಲಿ ಒಂದು ಕವಿ ಒಂದು ಸೊಗಸಾದ ಚಿತ್ರವನ್ನು ಕಲ್ಪಿಸ್ತಾನೆ. ಯಾವುದು ರಾಮನ ಒಡ್ಡೋಲಗದ ಪಟ್ಟಾಭಿಷೇಚನದ ನಂತರದ ದೃಶ್ಯವೋ ಅದರ ಒಂದು ಸಂಕೇತವಾಗಿ ಅದು ಮುಂದೆ ಸಂಭವಿಸುವುದಕ್ಕಿದೆ ಅನ್ನುವುದನ್ನು ತೋರಿಸುವ ಸಲುವಾಗಿಯೋ ಎಂಬಂತೆ ಇಲ್ಲೊಂದು ರಾಮನ ಒಡ್ಡೋಲಗದ ಚಿತ್ರವನ್ನು ಪೂರ್ವಭಾವಿಯಾಗಿಯೇ ಕವಿ ಕಲ್ಪಿಸಿದ್ದಾನೆ. ಎಡದ ಕಡೆಯಲ್ಲಿ ಕಪಿಕುಲೇಂದ್ರನ ಗಡಣ, ಬಲದಲ್ಲಿ ರಾವಣಾನುಜ, ಸಡಗರದಿ ಮುನಿನಿಕರ ಇದಿರಲಿ, ಹಿಂದೆ ವಾನರರು, ಮಡದಿ ಲಕ್ಷ್ಮಣ ದೇವರು ಈರ್ವರು, ಬಿಡದೆ ಚಿಮ್ಮಲು ಚಾಮರಂಗಳ ಪೊಡವಿಪತಿ ಶ್ರೀರಾಮ ಸಿಂಹಾಸನದಿ ರಂಜಿಸಿದ. ಅಂದರೆ ಮುಂದೆ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕವನ್ನು ಹೊಂದಿ ರಾಮ ಹೇಗೆ ಕಂಗೊಳಿಸ್ತಾನೆ ಎನ್ನುವುದಕ್ಕೆ ಒಂದು ಕನ್ನಡಿ ಹಿಡಿದ ಹಾಗೆ, ಒಂದು ಮುಂದಿನ ಸಂಭವವನ್ನು ಕವಿ ಕಲ್ಪಿಸಿಕೊಂಡ ಹಾಗೆ ಈ ಚಿತ್ರಣವನ್ನು ಇಲ್ಲಿ ಕೊಡ್ತಾನೆ. ಹೀಗೆ ರಾಮ ಋಷಿಗಳ ನಡುವೆ ಕುಳಿತಿದ್ದಾನೆ. ಮುಂದೆ
ಅಲ್ಲಿ ನೆರೆದ ಮಹಾಮುನೀಶ್ವರೆಲ್ಲ ತರಿಸಿದರಖಿಳ ವಸ್ತುವ ಬೆಲ್ಲ ಸಕ್ಕರೆ ಜೇನು ತುಪ್ಪ ರಸಾಯನಂಗಳಲ್ಲಿ ಭುಲ್ಲವಿಸಿ ರಚಿಸಿದ ಸುಭಕ್ಷಗಳೆಲ್ಲವನು ತುಂಬಿದರು ಹೆಡಗೆಗಳಲ್ಲಿ ಹೆಡಗೆಗಳಲ್ಲಿ ಜೋಡಿಸಿ ಹೊರಿಸಿ ತಂದರು ರಾಮನೋಲಗಕ್ಕೆ.
ಬಂದ ರಾಮ ಮತ್ತು ರಾಮನ ಪಾಳೆಯಕ್ಕೆ ಸತ್ಕಾರ ಮಾಡಬೇಕಾಗಿದೆ. ಈ ಸತ್ಕಾರಕ್ಕಾಗಿ ಋಷಿಗಳು ಸಿದ್ಧರಾಗ್ತಾರೆ. ಅರಣ್ಯದಲ್ಲಿ ಸಾತ್ವಿಕರಾಗಿ ತಪಸ್ಸು ಮಾಡುತ್ತಿದ್ದ ಋಷಿಗಳು ಏನು ಸತ್ಕಾರ ಮಾಡಬಹುದು? ಆದರೆ ನಮ್ಮಲ್ಲಿ ಋಷಿ ಪರಂಪರೆಯಲ್ಲಿ ವಿಶೇಷ ಸತ್ವಗಳು, ಸಿದ್ಧಿಗಳು ಇದ್ದಾವೆ. ಅಂಥವರು ಅನೇಕ ಬಗೆಯ ಸುಗ್ರಾಸವಾದ ಭೋಜನವನ್ನು ಬಂದವರಿಗೆ ಉಣಿಸುವುದಕ್ಕೆ ಶಕ್ತರೂ ಇದ್ದಾರೆ. ಆದರೆ ಇಲ್ಲಿ ಅಂತಹ ಯಾವ ಅಗತ್ಯವೂ ಇಲ್ಲವೋ ಎಂಬಂತೆ ಸಹಜವಾಗಿ ಆಶ್ರಮದಲ್ಲಿದ್ದಂತಹ ವಿಶೇಷ ವಸ್ತುಗಳಿಂದ ಸಿದ್ಧಗೊಳಿಸಿದ ಅಡುಗೆಯನ್ನು, ಪಾಕಗಳನ್ನು ಋಷಿಗಳು ತರಿಸ್ತಾರೆ. ಎಲ್ಲ ಸಿಹಿಯಿಂದ ಕೂಡಿದ್ದು, ರಸಾಯನವಾದದ್ದು, ಅನೇಕ ಬಗೆಯ ಭಕ್ಷ್ಯಗಳಿಂದ ತುಂಬಿದ ಹೆಡಗೆಗಳನ್ನು ತರಿಸಿ ರಾಮನಲ್ಲಿಗೆ ಒಪ್ಪಿಸ್ತಾರೆ. ರಾಮನ ಜೊತೆಯಲ್ಲಿ ಅನೇಕ ಕಪಿಗಳಿದ್ದಾರೆ, ರಾಕ್ಷಸರಿದ್ದಾರೆ. ಇವರೆಲ್ಲ ಹೊಟ್ಟೆ ತುಂಬುವಷ್ಟು ಉಣ್ಣಬೇಕಾಗಿದೆ. ಅಂತಹ ಭೋಜ್ಯಗಳನ್ನು, ಭಕ್ಷ್ಯಗಳನ್ನು, ಚೋಷ್ಯಗಳನ್ನು, ಲೇಹ್ಯಗಳನ್ನು ಅವರು ತಂದು ಇವರೆಲ್ಲರಿಗೂ ಬಡಿಸ್ತಾರೆ. ಎಲ್ಲರೂ ತುಂಬ ಸಂತೋಷದಿಂದ ಈ ಮುನಿಗಳ ಆತಿಥ್ಯವನ್ನು ಸವಿದು ಸಂತೋಷ ಪಡ್ತಾರೆ. ಆಗ ರಾಮ ಈ ಭೋಜನದ ಕುರಿತು ಹನುಮಂತನಲ್ಲಿ ಒಂದು ಮಾತು ಕೇಳ್ತಾನೆ.
ಅನಿಲ ಸುತ ಬಾರ ಪಾರ ಬಾರೆಂದು ರಘುನಂದನನು ಕರುಣದೊಳ್ ಇವರ ರುಚಿಯಂತೆನಲು ಕರಗಳ ಮುಗಿದು ಭಿನ್ನೈಸಿದನು ರಘುಪತಿಗೆ. ಇನಕುಲಾನ್ವಯ ತಿಲಕ ಚಿತ್ತೈಸು ಎನಗೆ ಸವಿಯಹುದು. ಇನ್ನು ಧಾನ್ಯದ ತನುವ ನೀಕ್ಷಿಸಬೇಕು, ದೇವರು ತರಿಸಿ ನೀವೆಂದ.
ಆಂಜನೇಯನನ್ನು ಕರೆದು ರಾಮ ಕೇಳ್ತಾನೆ, ನೋಡಪ್ಪ, ಹೊಟ್ಟೆ ತುಂಬ ಊಟ ಆಯಿತು, ಬಹಳ ತೃಪ್ತರಾಗಿದ್ದೇವೆ, ನೀವು ಎಲ್ಲ ಉಂಡಿದ್ದೀರಿ. ಈಗ ಉಂಡಾದ ಮೇಲೆ ಒಂದು ರೀತಿಯ ವಿನೋದ ಭಾವದಿಂದ ರಾಮ ಕೇಳುವ ಪ್ರಶ್ನೆ ಇದು. ಇದರಲ್ಲಿ ನಿನ್ನ ಅಭಿಪ್ರಾಯ ಏನು? ಹೀಗೆ ರುಚಿಕರವಾದ ಭೋಜನವನ್ನು ಉಂಡ ಮೇಲೆ ಯಾವುದು ಒಳ್ಳೆಯದು ಅಥವಾ ಯಾವುದು ಹೆಚ್ಚು ರುಚಿಯಾಗಿತ್ತು, ಇದರಲ್ಲಿ ಯಾವುದು ನಿನಗೆ ರುಚಿಸಿತು ಅಂತ ಆಂಜನೇಯನಲ್ಲಿ ಕೇಳ್ತಾನೆ. ಹನುಮಂತ ಅದಕ್ಕೆ ಬಹಳ ಬುದ್ಧಿವಂತಿಕೆ ಉತ್ತರವನ್ನು ಕೊಡ್ತಾನೆ. ಸ್ವಾಮಿ, ನಿಮ್ಮ ಹಾಗೆ ನಾನು ಊಟ ಮಾಡಿದ್ದು ಹೌದು, ನನಗೆ ಎಲ್ಲವೂ ಸವಿಯಾಯಿತು.
ಆದರೆ ಇದನ್ನು ಸಿದ್ಧಪಡಿಸುವುದಕ್ಕೆ ಪೂರ್ವದಲ್ಲಿ ಧಾನ್ಯಗಳನ್ನು ಬಳಸಿದ್ರಲ್ಲ, ಆ ಧಾನ್ಯಗಳನ್ನೊಮ್ಮೆ ನೋಡಬೇಕು ಅಂತ ತನಗನ್ನಿಸ್ತದೆ. ರಾಮ ಸಂಕಲ್ಪವೇ ಹಂಗಿತ್ತೋ ಅಥವಾ ಹನುಮಂತ ಅದಕ್ಕೆ ಪ್ರಚೋದನೆಯನ್ನು ಕೊಟ್ಟನೋ, ಮುಂದಿನ ಇಡೀ ರಾಮಧಾನ್ಯ ಚರಿತ್ರೆಯ ಬೀಜಾವಾಪನ ಇಲ್ಲಿ ಆಂಜನೇಯನ ಅಭಿಪ್ರಾಯದಲ್ಲಿ ಉಂಟು ಅನ್ನುವುದು ಸ್ಫುಟ. ಅಲ್ಲಿಗೆ ಧಾನ್ಯಗಳನ್ನೆಲ್ಲ ಭರಿಸಬೇಕಾದ ಅಗತ್ಯ ರಾಮನಿಗೆ ಒದಗಿ ಬರ್ತದೆ.
ಇದುವರೆಗೆ ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತ್ರೆಯ ಗಾಯನ ಅರ್ಥಾನುಸಂಧಾನ ಕೇಳಿದಿರಿ. ವಾಚಿಸಿದವರು ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನ ರಾಧಾಕೃಷ್ಣ ಕಲ್ಚಾರು. ಮುಂದಿನ ಕಂತಿನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.